ಎಸ್ ವೀಕ್ಷಕರೇ, ಇದೀಗ ನಾನು ಬಂದು Dharmasthala ದ ನೇತ್ರಾವತಿ ನದಿ ಏನಿದೆ ಅದರ ಸಮೀಪದಲ್ಲಿದ್ದೀನಿ. ಸೊ ನಮಗೆ ಇವತ್ತು ಮಧ್ಯಾಹ್ನ ಒಂದು ಮಾಹಿತಿ ಬರುತ್ತೆ, ಯಾವೊಬ್ಬ ವ್ಯಕ್ತಿ Dharmasthala ದಲ್ಲಿ ದೇಹಗಳನ್ನು ತಗೊಂಡೋಗಿ ಕಾಡಿನೊಳಗಡೆ ಊತಾಕ್ತಾ ಇದ್ದ, ಅಂದರೆ ತನ್ನ ದನಿಗಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೊಟ್ಟಂಥ ಬಾಡೀಸ್ಗಳನ್ನು ತಗೊಂಡೋಗಿ ಡಿಸ್ಪೋಸ್ ಮಾಡ್ತಾ ಇದ್ದ. ಸೊ ಆ ಒಂದು ವ್ಯಕ್ತಿಯನ್ನು ಇವತ್ತು ಸ್ಥಳ ಮಹಜರ್ಗೆ ಕರ್ಕೊಂಡು ಬರ್ತಾ ಇದ್ದೀವಿ ಅಂತ. ಅಂದರೆ ಯಾವ ವ್ಯಕ್ತಿ ಈ ಹಿಂದೆ ಒಂದು ದೂರನ್ನು ಕೊಡಬೇಕಾದ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಳೆಬರವನ್ನು ಸಹ ಸಬ್ಮಿಟ್ ಮಾಡಿರ್ತಾನೆ. ಅಂದರೆ ಅವನ ಹಿಂದೆ ಹೂತಾಕ್ತಂಥ ಒಂದು ಕಳೆ ಅಂದರೆ ಒಂದು ದೇಹವನ್ನು, ಸೊ ಅದರ ಒಂದು ತಲೆ ಬುರುಡೆಯನ್ನು ಸಹ ಅದನ್ನು ಕೊಟ್ಟಿರ್ತಾನೆ. ಅದರದ್ದು ಮಾಹಿತಿ ಎಲ್ಲ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಇದೀಗ ಅದನ್ನು ತೆಗೆದಂಥ ಒಂದು ಸ್ಥಳಕ್ಕೆ ಒಂದು ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ಹಿಂದೆ ನನ್ನ ನನ್ನ ಹಿಂದೆ ಒಂದು ಕಾರ್ ಕಾಣ್ತಾ ಇರ್ಬೋದು, ಕ್ರೇಟಾ ಕಾರು. ಸೊ ಆ ಒಂದು ಕಾರ್ನಲ್ಲಿ ಅಡ್ವೊಕೇಟ್ಸ್ ಮತ್ತೆ ಒಬ್ಬರು ವಿಟ್ನೆಸ್ ಏನಿದ್ರು, ಸೊ ಅವರು ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಈಗ ಆ ಸ್ಥಳ ಮಹಜರ್ಗೋಸ್ಕರ ಪೊಲೀಸರಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ವೀಕ್ಷಕರೇ, ನೀವೀಗ ಏನು ಈ ಒಂದು ಕ್ರೇಟಾ ಕಾರ್ನ ನೋಡ್ತಾ ಇದ್ದೀರಾ. ಸೊ ಇದರಲ್ಲೇ ಅಡ್ವೊಕೇಟ್ಸ್ ಮತ್ತು ಒಬ್ಬರು ವಿಟ್ನೆಸ್ ಏನಿದ್ರು ಅಂದರೆ ಸಾಕ್ಷಿದಾರರು ಮತ್ತು ದೂರುದಾರರು ಇದೇ ಒಂದು ಕಾರ್ನಲ್ಲಿ ಇರುವಂಥದ್ದು. ಸುಮಾರು ಅರ್ಧ ಗಂಟೆಗಳು ಆಯಿತು ಅಂತಲೇ ಹೇಳ್ಬೋದು. ಸೊ ಇವರೆಲ್ಲರೂ ಕೂಡ ಸ್ಥಳ ಮಹಜರ್ಗೆ ಬಂದು, ಆದರೆ ಇನ್ನೂ ಸಹ ಪೊಲೀಸ್ನವ್ರು ಯಾರು ಕೂಡ ಬಂದು ಸ್ಥಳ ಮಹಜರ್ನ ಮಾಡ್ತಿರೋದಿಲ್ಲ. ಸೊ ಈಗ ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ, ಈಗಲೂ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಪೊಲೀಸ್ನವರು ಬಂದು ಸ್ಥಳ ಮಹಜರ್ನ ಮಾಡಿಸ್ತಾರೆ ಅಂತ. ಆ್ಯಂಡ್ ಎಲ್ಲ ಮಾಧ್ಯಮದವರು ಕೂಡ ಇಲ್ಲಿ ಬಂದಿದ್ದಾರೆ.
ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, Dharmasthala ದಲ್ಲಿ ಹೂತು ಹಾಕಿರುವಂತಹ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತು ಆ ವ್ಯಕ್ತಿ ಏನು ಮಹಜಾರಿಗೆ ಬಂದಿದ್ದಾನೆ ಅಂತ ಹೇಳಿದ್ರೆ, ಒಂದು ಕಳೆಬರಹವನ್ನು ಸದ್ಯದ ಮಟ್ಟಿಗೆ.
ಎಸ್ ವೀಕ್ಷಕರೇ ನೋಡಿ, ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ. ಸೊ ಇನ್ನೂ ಸಹ ಇವರೆಲ್ಲರೂ ಕೂಡ ಸ್ಥಳ ಮಹಜರ್ಗೋಸ್ಕರ ಪೊಲೀಸರಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ನೋಡ್ಬೋದು ವೀಕ್ಷಕರೇ, ನಾನು ಆಗಲೇ ಹೇಳಿದಾಗೆ ಇದೇ ಒಂದು ಕಾರ್ನಲ್ಲಿ ಅಡ್ವೊಕೇಟ್ಸ್ ಹಾಗೂ ಒಬ್ಬರು ಸಾಕ್ಷಿದಾರ ಅಥವಾ ದೂರುದಾರರು ಏನಿದ್ದಾರೆ, ಸೊ ಇದೇ ಒಂದು ಕಾರ್ನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತು ನಿಮಿಷಗಳಾಯಿತು ಅಂತಲೇ ಹೇಳ್ಬೋದು. ಸೊ ಇನ್ನೂ ಸಹ ಪೊಲೀಸ್ನವರು ಬಂದು ಸ್ಥಳವನ್ನು ಮಹಜರ್ ಮಾಡಿಸಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಪೊಲೀಸ್ನವರು ಮುಂಚೆ ಇರಬೇಕಿತ್ತು ಅಂತ ಅಂದ್ಕೊಳ್ತೀನಿ. ಆದರೆ ಇವರು ಬಂದು ಈಗ ವೇಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಇನ್ನು ಎಷ್ಟೊತ್ತು ಆಗ್ಬೋದು ಪೊಲೀಸ್ನವರು ಬಂದು ಸ್ಥಳವನ್ನು ಮಹಜರ್ ಮಾಡಿಸೋದಕ್ಕೆ. ಸೊ ಆ ಒಂದು ಸ್ಥಳ ಯಾವುದು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ಈ ಅಕ್ಕಪಕ್ಕ ಕಾಡುಗಳಿದೆ. ಸೊ ಈ ಒಂದು ಕಾಡಿನಲ್ಲೇ ಅವರು ಈ ಒಂದು ದೇಹವನ್ನು ಊತಿದ್ದನ್ನು ಹೊರ ತೆಗೆದಿರ್ಬೋದು. ಸೊ ಅವೆಲ್ಲವೂ ಕೂಡ ಈಗ ಪೊಲೀಸರು ಬಂದು ಸ್ಥಳ ಮಹಜರ್ ಮಾಡಿಸಿದ ಆಗ್ಲೇ ಗೊತ್ತಾಗುವಂಥದ್ದು. ಸೊ ಈ ನಲವತ್ತು ನಿಮಿಷಗಳ ಆಗಿದೆ ಆಲ್ರೆಡಿ. ಸೊ ನಮಗಿಲ್ಲಿ ಡೌಟ್ ಆಗ್ತಾ ಇರುವಂಥದ್ದು ಏನು ಅಂದರೆ, ಸೊ ಇಷ್ಟೊತ್ತು ಆದ್ರೂ ಸಹ ಪೊಲೀಸ್ನವ್ರು ಬಂದಿಲ್ಲ, ಇನ್ನಾದರೂ ಬರ್ತಾರೆ ಅನ್ನುವಂಥದ್ದು. ಸೊ ನೋಡೋಣ, ವೆಯ್ಟ್ ಮಾಡೋಣ. ಸೊ ನೆಕ್ಸ್ಟ್ ಅಪ್ಡೇಟ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು. ಎಸ್ ವೀಕ್ಷಕರೇ, ಇದೀಗ ಒಂದು ಗಂಟೆಗಳ ಕಾಲ ಕಳೀತು ಅಂತಲೇ ಹೇಳ್ಬೋದು. ಅಡ್ವೊಕೇಟ್ಸ್ ಹಾಗೂ ಸಾಕ್ಷಿದಾರ ಮತ್ತು ದೂರುದಾರರು ಈ ಒಂದು ಸ್ಥಳ ಮಹಜರ್ಗೆ ಬಂದು, ಬಟ್ ಯಾವುದೇ ಯಾರು ಪೊಲೀಸ್ ಕೂಡ ಬರಲಿಲ್ಲ. ಸೊ ಆ ಒಂದು ಕಾರಣದಿಂದ ಸುಮಾರು ಒಂದು ಗಂಟೆಗಳ ಕಾಲ ವೆಯ್ಟ್ ಮಾಡಿ, ಸೊ ಇದೀಗ ಅಡ್ವೊಕೇಟ್ಸ್ ಅವರು ಏನು ಕಾರ್ನಲ್ಲಿ ಬಂದಿದ್ರು, ಸೊ ಅದೀಗ ಹಿಂತಿರುಗಿದೆ ಅಂತಲೇ ಹೇಳ್ಬೋದು. ಸೊ ಗೊತ್ತಿಲ್ಲ ನೆಕ್ಸ್ಟ್ ಏನಾಗುತ್ತೆ ಅನ್ನುವಂಥದ್ದು. ಸೊ ಇದು ಈ ಒಂದು ಮಾಹಿತಿ. ಸೊ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಅಪ್ಡೇಟ್ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು.